ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅವನಿಕಾ. ಸಾಮಾಜಿಕ ಸಂವಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಏನಿವತ್ತು ಹಾಸನ ಜಿಲ್ಲೆಯಲ್ಲಿ ನಡೆದಂತಹ ಘೋರ ಕೃತ್ಯ, ಒಂದು ತಾಯಿ ತನ್ನ ಪ್ರಿಯಕರನ ಜೊತೆ ಹೋಗೋಕ್ಕೋಸ್ಕರ ತನ್ನ ಗಂಡ ಮನೆಯನ್ನು ಬಿಟ್ಟು ತೊರೆದು ಅವನ ಪ್ರಿಯಕರನ ಜೊತೆ ಹೋಗೋಕ್ಕೋಸ್ಕರ ತಾನೇ ಹೆತ್ತ ಮಗುವನ್ನು, ಇನ್ನೂ ಏನೂ ಅರಿಯದ ಪುಟ್ಟ ಬಾಲಕಿ, ಐದರಿಂದ ಆರು ವರ್ಷ ಸುಮಾರಾಗಿರುತ್ತೆ, ಆ ಮಗುನ ಅವಳೇ ಸ್ವತಃ ಏನು ಮನೆ ಒಳಗಡೆಯಿಂದನೇ ಎತ್ಕೊಂಡು ಹೋಗಿ ಹೊರಗಡೆ ಮಗುನ ಕೊಂದಿರ್ತಾಳೆ. ಯಾಕಂದರೆ ಈ ಮಗು ಅಡ್ಡಿ ಬರುತ್ತೆ, ನಾಳೆ ಸಹ ಈ ಮಗುನ ಸಾಕೋಕ್ಕಾಗಲ್ಲ, ಆದರೆ ಅವ್ರ ಪ್ರಿಯಕರ ಒಪ್ಪಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ತಾನೇ ಹೆತ್ತ ಮಗುನ ತಾನೇ ಕೊಂದು ಬಿಸಾಕಿ ಆತನ ಪ್ರಿಯಕರನ ಜೊತೆ ಹೋಗಿರ್ತಾಳೆ. ಗಂಡ ಮನೆಯಲ್ಲೇ ಇರ್ತಾನೆ, ಗಲಾಟೆ ನಡೀತಾ ಇರುತ್ತೆ. ಈ ದೃಶ್ಯಗಳನ್ನು ನಾವು ಸಾಮಾಜಿಕ ಜಾಲತಾಣದಲ್ಲಿ ನೋಡಿರ್ತೀವಿ. ಸೊ ಹೀಗಾಗಿ ಆ ಮಗುನ ಅವನು ಕಾಪಾಡ್ಬೋದಾಗಿತ್ತು, ಎಲ್ಲೂ ಹೋಗಲ್ಲ ಬಿಡು, ತಾಯಿನೇ ಅಲ್ವಾ ಮಗುನ ಎತ್ಕೊಂಡು ಹೋಗಿದ್ದು, ಬೇರೆಯವ್ರು ಅಲ್ವಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಕಾಯ್ತಾ ಇದ್ರು, ಇವಾಗ ಬರ್ತಾಳೆ ಯಾವಾಗ ಬರ್ತಾಳೆ ಅಂತ. ಸಂಜೆವರೆಗೂ ಕಾದ್ರು ಕೊನೆಗೆ ಮಗು ತೀರೋಗಿರೋ ವಿಚಾರ ಗೊತ್ತಾಗುತ್ತೆ. ಆಕೆಯನ್ನು ಕೂಡ ಪೊಲೀಸರು ಹುಡುಕ್ತಿರ್ತಾರೆ. ಆಮೇಲೆ ಆಕೆಯನ್ನು ಸಿಕ್ಕಿರ್ತಾಳೆ ಅನಿಸುತ್ತೆ. ಅದ್ರ ಬಗ್ಗೆ ಸರಿಯಾದ ಮಾಹಿತಿಯನ್ನು ತಗೊಳ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಮೂಲಕ ಏನು ಹೇಳೋಕ್ಕೆ ಇಷ್ಟಪಡ್ತೀವಿ ಅಂದರೆ, ಹೆಣ್ಮಕ್ಳು ಕೂಡ ತಾಳ್ಮೆ ಕಳ್ಕೊಂಡ್ರೆ ಇಡೀ ಸಂಸಾರವನ್ನೇ ನಾಶ ಮಾಡಬಹುದು. ತಾನು ಹೆತ್ತ ಮಕ್ಕಳಿಗೋಸ್ಕರ, ತನ್ನ ಗಂಡನಿಗೋಸ್ಕರ, ಮನೆಗೋಸ್ಕರ ಯಾವತ್ತು ತ್ಯಾಗಮಯ ಆಗಿ ಜೀವನ ಮಾಡ್ತಾಳೋ ಅಂಥವಳ ಸಂಸಾರ ತುಂಬ ಸುಖವಾಗಿರುತ್ತೆ. ಯಾವ ಗಂಡನಿಂದ ನೊಂದಿರ್ತಾಳೋ ಅಂಥ ಹೆಣ್ಣು ತನ್ನ ಮಕ್ಕಳಿಗೋಸ್ಕರ ಬದುಕ್ತಾಳಲ್ಲ, ಅದು ಶ್ರೇಯಸ್ಸು ಯಶಸ್ಸು ಕಾಣೋಕ್ಕೆ ದಾರಿ ಮಾರ್ಗ ಸಿಕ್ಕುತ್ತೆ. ಇದೆಲ್ಲವನ್ನು ತೊರೆದು ಅಹಂಭಾವನೆಯಿಂದ, ದುರಹಂಕಾರದಿಂದ ಇನ್ನೊಬ್ಬರ ಜೊತೆ ಹೋಗೋದಕ್ಕೋಸ್ಕರ ತನ್ನ ಒಡ ಹುಟ್ಟಿದ ಮಕ್ಕಳನ್ನೇ, ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳನ್ನೇ, ಅಣ್ಣ ತಮ್ಮಂದಿರನ್ನೇ, ಎಲ್ಲರನ್ನ ಸಂಬಂಧಗಳನ್ನು ತೊರೆದು ಆಕೆ ಅದು ಒಂದು ತನ್ನ ಸುಖಕ್ಕೋಸ್ಕರ ಅವಳು ಹೋಗ್ತಾಳೆ. ಅಷ್ಟು ಧೈರ್ಯ ಮಾಡಿ ಅಂತಂದರೆ ನಾಳೆ ಅವಳಿಗೂ ಅದೇ ಕಾಯಕ ಮಾಡಿರ್ತಾನೆ. ಯಾಕೆಂದರೆ ತಗೊಂಡೋದವ್ರು ಯಾರೂ ಜವಾಬ್ದಾರಿಯಿಂದ ನೋಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈಕೆಗೆ ಜ್ಞಾನ ಇರಲಿಲ್ಲ, ಈಕೆಯ ಒಂದು ಮನಸ್ಥಿತಿ ಸರಿ ಇಲ್ಲದೆ ಆ ತಾನೇ ಹೆತ್ತ ಮಗಳನ್ನು ತಾನೇ ಕೊಂದು ಪ್ರಿಯಕರನ ಜೊತೆ ಹೋಗಿರ್ತಾಳೆ. ಇದು ಎಷ್ಟರ ಮಟ್ಟಿಗೆ ಸರಿನೋ ತಪ್ಪೋ ನನಗೆ ಗೊತ್ತಾಗ್ತಾ ಇಲ್ಲ. ಇಂಥ ಕೆಲವು ಹೆಂಗಸರಿಗೆ ನಾವು ಶಿಕ್ಷೆ ಕೊಟ್ಟಿಲ್ಲ ಅಂದರೂ, ಕಾನೂನು ಶಿಕ್ಷೆ ಕೊಟ್ಟಿಲ್ಲ ಅಂದರೂ ಮೇಲೊಬ್ಬ ಇರ್ತಾನೆ, ಅವನು ಕಾಯ್ತಾ ಇರ್ತಾನೆ. ಒಂದಲ್ಲ ಒಂದಿನ ಶಿಕ್ಷೆಗೆ ತನ್ನ ತಪ್ಪಿನ ಅರಿವಾಗಿ ತಾನು ಪಡುವಂಥ ಪಶ್ಚಾತ್ತಾಪ ಇದೆಯಲ್ಲ, ಅದು ಸಾಯೋ ತನಕ ಅವಳನ್ನು ಕೇಳ್ತಾ ಇರುತ್ತೆ. ಸೊ ಹಾಗಾಗಿ ಆ ಒಂದು ಹೆಣ್ಣು ಮಕ್ಕಳ ಮನಸ್ಥಿತಿ ಮಾತ್ರ ತಾಳ್ಮೆ ಕಳ್ಕೊಂಡು ಕೋಪಕ್ಕೆ ಗುರಿಯಾಯಿತು ಒಂದು ಕ್ಷಣ ಅಂದರೆ ಇಡೀ ಸಂಸಾರ ಅಷ್ಟೇ ಅಲ್ಲ, ಏನು ಬೇಕಾದರೂ ಭೂಮಿಯೇ ಬಾಯಿ ಬಿರಿಯುತ್ತೆ ಅಂತ ಹೇಳ್ತಾರೆ. ಒಂದು ಹೆಣ್ಣು ಏನು ಬೇಕಾದರೂ ಮಾಡಬಹುದು ಅಂತ. ಅದೇ ಸ್ವಲ್ಪ ತಾಳ್ಮೆಯಿಂದ ಸಹನೆಯಿಂದ ಆಲೋಚನೆ ಮಾಡಿದ್ರೆ ಸರಿಯಾದ ಒಂದು ಮಾರ್ಗದರ್ಶನ ಸಿಕ್ಕತ್ತೆ. ಹಾಗಾಗಿ ನಿಮಗೆ ಏನಾದರೂ ಕೋಪ ಬಂದಾಗ ಮನೆಯಿಂದ ಹೊರಗಡೆ ಹೋಗಿ ಸಂಜೆ ವಾಪಸ್ ಬರ್ಬೋದು, ಅಥವಾ ತಾಳ್ಮೆಯಿಂದ ಇದ್ದು ಮೌನವಾಗಿರ್ಬೋದು, ಅಥವಾ ನಿಮಗೆ ಪ್ರೀತಿಯಾಗಿರುವಂಥ ಸ್ನೇಹಿತರ ಜೊತೆ ಕಷ್ಟ ಸುಖನ ಹಂಚ್ಕೊಳ್ಬೋದು, ಅಥವಾ ಸಿನಿಮಾಗೆ ಹೋಗ್ಬೋದು, ದೇವಸ್ಥಾನಕ್ಕೆ ಹೋಗ್ಬೋದು, ಅಥವಾ ಧ್ಯಾನ ಮಾಡ್ಬೋದು, ಅಥವಾ ನಿಮ್ಮ ಪಾಡಿಗೆ ನೀವು ಸುಮ್ಮನೆ ತಟಸ್ಥವಾಗಿ ಮನೇಲಿ ಒಂದು ಕಡೆ ಒಂದು ಕ್ಷಣ ಮನಸ್ಸನ್ನು ಬದಲಾವಣೆ ಮಾಡಿಕೊಂಡು ಇದ್ದುಬಿಟ್ರೆ ಯಾವ ಅನಾನುಕೂಲಗಳು ಆಗಲ್ಲ. ಇಂಥ ಒಂದು ಕೊಲೆ ಆಗಿರ್ಬೋದು, ಆತ್ಮಹತ್ಯೆಗಳಾಗಿರ್ಬೋದು, ಅಥವಾ ಮನೆ ಬಿಟ್ಟು ಹೋಗಿ ಸಂಕಷ್ಟಕ್ಕೆ ಸಿಲುಕೋದಂತಾಗಿರ್ಬೋದು, ಇದು ಯಾವುದು ಕೂಡ ಆಗದೇ ಇರೋ ಹಾಗೆ ತಡಿಬೋದು. ಅದು ನಮ್ಮ ಮನಸ್ಸಿನಲ್ಲೇ ಇರುತ್ತೆ, ನಮ್ಮಲ್ಲೇ ಇರುತ್ತೆ. ನಮ್ಮಲ್ಲೇ ಇರ್ತಕ್ಕಂಥ ತಾಳ್ಮೆ, ಸಹನೆ ಪ್ರತಿಯೊಂದಕ್ಕೂ ನಾವು ಮೊದಲು ಬೆಲೆ ಕೊಡಬೇಕು. ಅದಕ್ಕೆ ಹೇಳೋದು, ನಮ್ಮನ್ನು ನಾವು ಪ್ರೀತಿಸಬೇಕು, ಗೌರವಿಸಬೇಕು, ನಮ್ಮನ್ನು ನಾವು ಮೊದಲು ರಕ್ಷಿಸ್ಕೊಳ್ಬೇಕು, ಆಮೇಲೆ ನಾವು ಬೇರೆಯವ್ರ ರಕ್ಷಣೆಗೆ ಹೋಗಬೇಕು. ನೀವೇ ನಿಮ್ಮ ಕೋಪ ಕೋಪವನ್ನು ಒಂದು ಕಂಟ್ರೋಲಲ್ಲಿ ಇಟ್ಕೊಳ್ಳಿಲ್ಲ ಅಂತಂದರೆ ಈ ರೀತಿ ಅನಾಹುತಗಳಾಗ್ತಾ ಇರುತ್ತೆ. ಹೆತ್ತ ಮಗಳು ಅನ್ನೋದನ್ನು ಕೂಡ ನೋಡದೆ ಕೊಲೆ ಮಾಡೋ ಮಟ್ಟಿಗೆ ಆಲೋಚನೆ ಬರುತ್ತೆ ಅಂದರೆ, ಅದಕ್ಕೆ ನಾವು ಈ ಒಂದು ಕೋಪ, ಇಂಥ ಒಂದು ಕೆಟ್ಟದಾಗಿರುವಂತಹ ಈ ಒಂದು ಕೋಪ ನಮ್ಮ ಮೈಗೆ ಬರದೇ ಇರೋ ಹಾಗೆ ನೋಡ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ಆಕೆ ಎಲ್ಲೇ ಇರಲಿ, ಅವಳಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಅವಳು ಮಾಡಿರ್ತಕ್ಕಂತಹ ಕೃತ್ಯಕ್ಕೆ ಪಶ್ಚಾತ್ತಾಪ ಪಡಬೇಕು. ಆ ಮಗು ಹತ್ಕೊಂಡು ಮನೆಯಿಂದ ಹೋಗ್ತಾ ಇದೆ. ಆಚೆಗಡೆ ಹೋದ ತಕ್ಷಣ ಆ ಮಗುವಿನ ಉಸಿರೇ ನಿಲ್ಲಿಸಿರ್ತಾಳೆ. ಇನ್ನೆಂಥ ಪಾಪಿ ಇರಬಹುದು ಇವಳ ಹೃದಯ, ಇನ್ನೆಷ್ಟು ಕಲ್ಲಾಗಿರಬಹುದು. ಹಾಗಾಗಿ ಇವಳಿಗೆ ಆ ದೇವರೇ ಶಿಕ್ಷೆ ಕೊಡಬೇಕು. ಹಾಗೆ ಅವಳು ನಮ್ಮ ಈ ಕಾನೂನಲ್ಲಿ ಬದುಕ್ತಿರುವಾಗ ಈ ಕಾನೂನಲ್ಲೂ ಕೂಡ ಅವಳಿಗೆ ಶಿಕ್ಷೆ ಆಗಬೇಕು ಅಂತ ನಾನು ಈ ಕಾರ್ಯಕ್ರಮದ ಮೂಲಕ ಕೇಳ್ಕೊತೀನಿ. ನಮಸ್ಕಾರ.